ಪ್ರಿಯ ವೀಕ್ಷಕರೇ ನಮಸ್ಕಾರ, ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬಾಗಲಕೋಟೆಯಲ್ಲಿ ಕೇಸರಿ ಪಡೆಯ ಪಿ ಸಿ ಗದ್ದಿಗೌಡ ಐತಿಹಾಸಿಕ ಗೆಲುವು, ಕೈಗೆ ತೀವ್ರ ನಿರಾಸೆ. ಹೌದು, ಸಂತ್ರಸ್ತರ ಸೀಮೆ ಕೋಟೆ ನಾಡು ಬಾಗಲಕೋಟೆಯಲ್ಲಿ ಕೇಸರಿ ಪಡೆ ಅಭ್ಯರ್ಥಿ ಪಿ ಸಿ ಗದ್ದಿಗೌಡ ಐದನೇ ಬಾರಿ ಗೆಲುವು ಸಾಧಿಸುವ ಮೂಲಕ ಇತಿಹಾಸ ಬರೆದರು. ಅತ್ಯಂತ ತೀವ್ರ ಕುತೂಹಲ ಕೆರಳಿಸಿದ ಬಾಗಲಕೋಟೆ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ಕೆಲವೇ ಸುತ್ತಿನಲ್ಲಿ ಮಾತ್ರ ಮುನ್ನಡೆ ಪಡೆದುಕೊಂಡಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅಂತಿಮ ಸುತ್ತಿನವರೆಗೂ ಚೇತರಿಸಿಕೊಳ್ಳಲಿಲ್ಲ. ಕೊನೆಯ ಸುತ್ತಿನವರೆಗೂ ಮುನ್ನಡೆ ಕಾಯ್ದುಕೊಳ್ಳುತ್ತಾ ಬಂದ ಪಿ ಸಿ ಗದ್ದಿಗೌಡ ಅರವತ್ತ ಎಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಮತಗಳ ಅಂತರದಿಂದ ಗೆಲುವಿನ ನಗೆ ಬೀರಿ ಕೈಗೆ ಮತ್ತೆ ಟಕ್ಕರ್ ಕೊಡುವ ಮೂಲಕ ಬಾಗಲಕೋಟೆ ಮತ್ತೆ ಕೇಸರಿ ಪಡೆಯ ಭದ್ರಕೋಟೆ ಎಂದು ಸಾಬೀತು ಪಡಿಸಿದರು.
ಮುತ್ತಪ್ಪ ಮುದುಕಪ್ಪ ಹಿರೇಕುಂಬಿ ಮೂವತ್ತೇಳು, ಶಂಕರ್ ವೆಂಕಪ್ಪ ನಾಯ್ಕರ್ ಇಪ್ಪತ್ನಾಲ್ಕು, ಸಾಗರ್ ಬಸಪ್ಪ ಕುಂಬಾರ್ ಮೂವತ್ತೊಂದು, ಎಸ್ ಎಂ ಮರಿಗೌಡರ್ ಇಪ್ಪತ್ತೈದು, ಸೈಯದ್ ಇಮಾಮ್ ಸಾಬ್ ಜವಳಿ ಜಕ ಜಕಲಿ ಇಪ್ಪತ್ತೆಂಟು.
ಅತ್ತ ತೋಟಗಾರಿಕೆ ಮಹಾವಿದ್ಯಾಲಯದಲ್ಲಿ ನಡೆದ ಮತ ಎಣಿಕೆಯಲ್ಲಿ ಫಲಿತಾಂಶ ಘೋಷಿಸುತ್ತಿದ್ದಂತೆ ಇತ್ತ ಕೇಸರಿ ಪಡೆ ಅಭಿಮಾನಿಗಳು ಗುಲಾಲ್ ಕೇಕೆ ಹಾಕಿ ಗುಲಾಲ್ ಎರಚಿ ಸಿಹಿ ಹಂಚಿ ಸಂಭ್ರಮಿಸಿದರು. ಎಂಟು ವಿಧಾನಸಭೆಯ ಮತಕ್ಷೇತ್ರ ಒಳಗೊಂಡಿರುವ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ನರಗುಂದವನ್ನು ಹೊರತುಪಡಿಸಿ ಏಳು ವಿಧಾನಸಭೆಯ ಮತ ಕ್ಷೇತ್ರಗಳು ಕೇಸರಿ ಪಡೆಗೆ ಬಲಪಡಿಸಿದ್ದು ಗಮನಾರ್ಹ ಸಂಗತಿ. ಏನೇ ಇರಲಿ, ಈ ಸಾರಿ ಕೂಡ ಬಾಗಲಕೋಟೆಯಲ್ಲಿ ಕಮಲ ಅರಳಿ ಕೈಗೆ ಟಕ್ಕರ್ ಕೊಟ್ಟಿತು. ಹನುಮಂತ್ ಬುರ್ಲಿ, Ditta Guri news, Bagalkot.
ಇದು ಗೆಲುವಿನ ಪಕ್ಷ, ಅಭಿವೃದ್ಧಿಯ ಪಕ್ಷ, ಕನ್ನಡಿಗರ ಪಕ್ಷ, ಇದು ಯುವಕರ ಪಕ್ಷ, ಸಾಮಾನ್ಯರ ಪಕ್ಷ, ಹೊಸತನದ ಪಕ್ಷ, ವಿಕಾಸದ ಪಕ್ಷ, ನಮ್ಮೆಲ್ಲರ.